ಹೆಲೋ ಗೇಮರ್ಸ್, ನೀವು ಎನಿಮಿಗೆ ಫೈರ್ ಮಾಡುವಾಗ ಸ್ಕೋಪ್ ಲೆಫ್ಟ್ ರೈಟ್ ಆಗ್ತಾ ಇದೆಯಾ ಅಂಡ್ ಎನಿಮಿ ಮೇಲೆ ಏಮ್ ಇಟ್ಟು ಫೈರ್ ಮಾಡಿದ್ರು ಒನ್ ಆಮ್ ಅನ್ನು ಕನೆಕ್ಟ್ ಆಗ್ತಿಲ್ವಾ? ಹಾಗಿದ್ರೆ ಈ ವಿಡಿಯೋ ಖಂಡಿತ ನಿಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಯಾಕಂದ್ರೆ ಈ ವಿಡಿಯೋದಲ್ಲಿ ಗೇಮ್ ಮೆಕಾನಿಸಮ್ ಬಗ್ಗೆ ನಾವು ಮಾತಾಡ್ತಿದೀವಿ. ಸೊ ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ರೀಲ್ಸ್ ಅಪ್ಲೋಡ್ ಮಾಡುವಾಗ ತುಂಬಾ ಜನ ಮೆಸೇಜ್ ಮಾಡ್ತಿದ್ದು ಒಂದೇ ಒಂದ್ರ ಬಗ್ಗೆ, ಬ್ರೋ ನಮಗೆ ಸ್ಕೋಪ್ ಸೆನ್ಸಿಟಿವಿಟಿ ಹೇಳ್ಕೊಡಿ ಅಂತ. ಸೊ ಎಲ್ಲರೂ ಯೂಸ್ ಮಾಡ್ತಿರೋದು ಸಿಕ್ಸ್ಟಿ ಎಫ್ ಎಸ್ ಅಂತ ನಾನು ಅನ್ಕೊಂಡಿದ್ದೆ, ಆದ್ರೆ ಎಲ್ಲರೂ ಯೂಸ್ ಮಾಡ್ತಿರೋದು ಇವಾಗ್ಲೂ ಫಾರ್ಟಿ ಎಫ್ ಎಸ್ ಅಂಡ್ ನಾಲ್ಕು ವರ್ಷ ಹಳೆ ಮೊಬೈಲ್ ನ ಯೂಸ್ ಮಾಡ್ತಿದ್ದಾರೆ. ಇರುವಾಗ ಸಿಕ್ಸ್ಟಿ ಎಫ್ ಎಸ್ ಡಿವೈಸ್ ಅಲ್ಲಿ ಇರುವಂತ ಗೇಮ್ ಸೆನ್ಸಿಟಿವಿಟಿನ ನಾವು ಅವ್ರಿಗೆ ಕೊಟ್ರೆ ಅವ್ರು ಖಂಡಿತ ಅಡಾಪ್ಟ್ ಮಾಡ್ಕೊಳ್ಳೋದಿಕ್ ಆಗೋದಿಲ್ಲ. ಹಾಗಾಗಿ ಗೇಮ್ ನ ನಾವು ಹೇಗೆ ಅಡಾಪ್ಟ್ ಮಾಡ್ಕೊಳ್ಳೋದು and forty F S device ಅಲ್ಲೂ ನಾವು ಯಾವ ತರ ಸ್ಪ್ರೇ ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ನೋಡ್ತಿದೀವಿ. ವಿಡಿಯೋ ತುಂಬಾ ಸಿಂಪಲ್ ಆಗಿದೆ. ವಿಡಿಯೋ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡೋದನ್ನ ಮರಿಬೇಡಿ ಅಂಡ್ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಹಾಗೆ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ. ಆಲ್ರೆಡಿ ತ್ರೀ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ತನಕ ರೀಚ್ ಆಗಿದೀವಿ.
ನನ್ನ ವಿಷಯ ನನ್ನ ಮಕ್ಳು ಗೊತ್ತು, ಅದಕ್ಕೆ ಓಡೋಗ್ಬಿಟ್ರು. ಇದು ತೊಲೆ ಹಾಕೊಂಡ್ರಲ್ಲೇ ತೊಲೆ ತೊಲೆ.
ನಾವ್ ಯಾವ್ದೇ ಸೆನ್ಸಿನ ಕಾಪಿ ಮಾಡ್ಕೊಂಡು ನಾವು ಅಪ್ಲೈ ಮಾಡ್ಕೊಂಡ್ರು ನಮ್ ಗೇಮ್ ಪ್ಲೇ ಅಂತೂ ಇಂಪ್ರೂವ್ ಆಗೋದಿಲ್ಲ. ಯಾಕಂದ್ರೆ ಡೈಲಿ ಪ್ರಾಕ್ಟೀಸ್ ಮಾಡ್ಬೇಕಾಗುತ್ತೆ. ಅದ್ರಲ್ಲೂ ನಾವು ಫಾರ್ಟಿ ಎಫ್ ಎಸ್ ಡಿವೈಸ್ ಅಲ್ಲಿ ನಾವು ಪ್ರಾಕ್ಟೀಸ್ ಮಾಡ್ಬೇಕು ಅಂದ್ರೆ ಮ್ಯಾಕ್ಸಿಮಮ್ ಹಂಡ್ರೆಡ್ ಇಂದ ಟೂ ಹಂಡ್ರೆಡ್ ಮೀಟರ್ ಹೊಡೆಯೋದೇ ತುಂಬಾ ಕಷ್ಟ ಆಗುತ್ತೆ ಏಮ್ನ ಟ್ರೇಸ್ ಮಾಡೋದು. ಹಾಗಾಗಿ ನಾವು ಟ್ರೈನಿಂಗ್ ಗ್ರೌಂಡ್ ಅಲ್ಲಿ ಎಂಟರ್ ಆದ್ಮೇಲೆ ಯಾವ್ದಾದ್ರು ಒಂದು ಗನ್ ತಗೊಂಡು ಓನ್ಲಿ ಎಕ್ಸ್ಟೆಂಡೆಡ್ ಮ್ಯಾಗ್ ಮಾತ್ರ ಅಟ್ಯಾಚ್ ಮಾಡ್ಕೊಳ್ಳಿ, ಬೇರೆ ಯಾವುದೇ ಅಟ್ಯಾಚ್ಮೆಂಟ್ ಇರಬಾರ್ದು ಗನ್ ಅಲ್ಲಿ. ಸೊ ಈ ತರ ಇದ್ದಾಗ ನಿಮಗೆ ಏಮ್ ಟ್ರೇಸ್ ಮಾಡೋದು ಅಥವಾ ಯಾವ್ದಾದ್ರು ಟಾರ್ಗೆಟ್ ಹಂಡ್ರೆಡ್ ಮೀಟರ್ ಅಥವಾ ಟೂ ಹಂಡ್ರೆಡ್ ಮೀಟರ್ ಅಲ್ಲಿ ಇರುವಂತ ಟಾರ್ಗೆಟ್ ನ ನೀವು ಟ್ರೇಸ್ ಮಾಡ್ಬೇಕು ಅಂದ್ರೆ ಸ್ಕೋಪ್ ಲೆಫ್ಟ್ ರೈಟ್ ಆಗುತ್ತೆ ಅಂಡ್ ಆಮನು ಕನೆಕ್ಟ್ ಆಗೋದಿಲ್ಲ. ಇದೇ ತರ ನೀವು ಡೇ ಬೈ ಡೇ ನೀವು ಪ್ರಾಕ್ಟೀಸ್ ಮಾಡಿದ್ರೆ ಖಂಡಿತ ಕ್ಲಾಸಿಕ್ ಮ್ಯಾಚ್ ಅಲ್ಲಿ ವಿತ್ ಅಟ್ಯಾಚ್ಮೆಂಟ್ ಅಲ್ಲಿ ನೀವು ಇದ್ದಾಗ ಈಸಿಯಾಗಿ ಎನಿಮಿ ನಾಕ್ ಆಗ್ತಾರೆ. ಸೊ ಟ್ರೈನಿಂಗ್ ಗ್ರೌಂಡ್ ಅಲ್ಲಿ ಬಂದಾದ್ಮೇಲೆ ನೀವು ಹಂಡ್ರೆಡ್ ಮೀಟರ್ ಅಥವಾ ಟೂ ಹಂಡ್ರೆಡ್ ಮೀಟರ್ ನಲ್ಲಿ ಇರುವಂತ ಟಾರ್ಗೆಟ್ ನ ಸೆಟ್ ಮಾಡ್ಕೊಂಡು ಕ್ರೌಚ್ ಆಗಿ ಪೀಕ್ ಅಂಡ್ ಫೈರ್ ಓಪನ್ ಮಾಡ್ಬಿಟ್ಟು ಸ್ಕೋಪ್ ಇನ್ ಮಾಡಿ ಹೊಡಿರಿ. Horizontal and vertical recoil control ಆಗುತ್ತೆ. ಬಟ್ ಇದರಲ್ಲಿ ಯಾವುದೇ ಅಟ್ಯಾಚ್ಮೆಂಟ್ ಇಲ್ಲದೆ ಇರೋ ಕಾರಣ ನಿಮಗೆ ಲೆಫ್ಟ್ ರೈಟ್ ಆಗುತ್ತೆ ಅಂಡ್ ಏಮ್ ಕರೆಕ್ಟ್ ಆಗಿರೋದಿಲ್ಲ. ಹಾಗಾಗಿ ಈ ತರ ಪ್ರಾಕ್ಟೀಸ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಆದ್ರೆ ಇದ್ರಲ್ಲಿ ನೀವು ಡೈಲಿ ತರ್ಟಿ ಮಿನಿಟ್ಸ್ ಅಥವಾ ಫಿಫ್ಟೀನ್ ಮಿನಿಟ್ಸ್ ಡೈಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ರೆ ಖಂಡಿತ ನಿಮಗೆ ಕ್ಲಾಸಿಕ್ ಮ್ಯಾಚ್ ಅಲ್ಲಿ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಈ ತರ ನೀವು ಸ್ಪ್ರೇ ಮಾಡ್ತಿರ್ತೀರಲ್ವಾ, ಈ ತರ ಹಂಡ್ರೆಡ್ ಮೀಟರ್ಗೆ ಆದ್ರೆ ಕ್ರೌಚ್ ಆಗಿ ಪೀಕ್ ಅಂಡ್ ಫೈರ್ ಓಪನ್ ಮಾಡ್ಬಿಟ್ಟು ನೀವು ಸ್ಪ್ರೇ ಮಾಡುವಾಗ ಈಸಿಯಾಗಿ ನಾಕ್ ಆಗ್ತಾರೆ ಅಂತ ಅನ್ಕೊಳ್ಳಿ. ಅದೇ ಟೂ ಹಂಡ್ರೆಡ್ ಮೀಟರ್ ಅಥವಾ ತ್ರೀ ಹಂಡ್ರೆಡ್ ಮೀಟರ್ ಅಲ್ಲಿ ಇರುವಂತ ಟಾರ್ಗೆಟ್ ನ ಟ್ರೇಸ್ ಮಾಡ್ಬೇಕು ಅಂದ್ರೆ ಪ್ರೋನ್ ಆಗ್ಬಿಡಿ. ಪ್ರೋನ್ ಆಗಿ ನೀವು ಫೈರ್ ಮಾಡುವಾಗ ಈಸಿಯಾಗಿ ಎನಿಮಿ ನಾಲ್ಕು ಅಥವಾ ಫಿನಿಶ್ ಆಗ್ತಾರೆ. ಆಪೋಸಿಟ್ ಅಲ್ಲಿ ಇರುವಂತ ಎನಿಮಿ ಎ ಡಬ್ಲ್ಯೂ ಎಂ ಇಟ್ಕೊಂಡಿದ್ದಾರೆ ಅಂತ ಅನ್ಕೊಳ್ಳಿ, ಅವಾಗ ನೀವು ಪ್ರೋನ್ ಆಗಿ ಫೈರ್ ಮಾಡೋದಕ್ಕಾಗಲ್ಲ. ಸೊ ಈ ತರ ಇರುವಾಗ ನಾವ್ ಏನ್ ಮಾಡೋದು ಬ್ರೋ ಅಂತ ಕೇಳೋದಾದ್ರೆ ಯಾವುದೇ ಗನ್ನಲ್ಲಾದ್ರೂ ಬರ್ಸ್ಟ್ ನ ನೀವು ಕಲಿಯೋದು ಬೆಟರ್ ಅಂತ ನಾನು ಹೇಳ್ತೀನಿ. ಈಗ ನೀವು ರೀಕಾಲ್ ನ ಕಂಟ್ರೋಲ್ ಮಾಡೋದು ತುಂಬಾ ಕಷ್ಟ ಆಗ್ತಾ ಇದೆ ಅಂತ ಹೇಳ್ತಿದ್ದೀರಲ್ವಾ, ಅದೇ ರೀಕಾಲ್ ಬೇಡ, ಫೈವ್ ನ ನೀವು ಟ್ರೇಸ್ ಮಾಡಿದ್ರೆ ಸಾಕು, ಈಸಿಯಾಗಿ ಎನಿಮಿನ ನಾಕ್ ಮಾಡ್ಬೋದು. ಇವಾಗ ಒಂದು ಕ್ಲಿಪ್ ತೋರಿಸ್ತೀನಿ ನೋಡಿ. ಆಪೋಸಿಟ್ ಅಲ್ಲಿ ಎನಿಮಿ ಇರ್ತಾನೆ, ಅದೇ ತರ ನಮ್ ಕಡೆನೂ ನಾವು ಹೋಲ್ಡ್ ಮಾಡ್ತಿರ್ತೀವಿ, but enemy A W M ಇಟ್ಕೊಂಡಿರ್ತಾನೆ. ಹಾಗಾಗಿ ಆಲ್ರೆಡಿ ನಮ್ಮ ಟೀಮಲ್ಲಿ ಒಬ್ಬ ನಾಕ್ ಆಗಿರ್ತಾನೆ. ಸೊ ಇಂಥ ಸಿಚುವೇಶನ್ ಅಲ್ಲಿ ನಾವು ಯಾವ ತರ ಏಮ್ ನ ಟ್ರೇಸ್ ಮಾಡೋದಾದ್ರೆ ನಾವು ಪೀಕ್ ಮಾಡೋದಕ್ಕಾಗಲ್ಲ, ಈಸಿಯಾಗಿ ನಾಕ್ ಮಾಡ್ಬಿಡ್ತಾರೆ. ಯಾಕಂದ್ರೆ ಆಪೋಸಿಟ್ ಅಲ್ಲಿ ಎ ಡಬ್ಲ್ಯೂ ಎಂ ಇದೆ. ಆ ತರ ಇರುವಾಗ ನಾವ್ ಈಸಿಯಾಗಿ ಬರ್ಸ್ಟ್ ನ ನಾವು ಕಲಿಯೋದ್ರಿಂದ ಈಸಿಯಾಗಿ ಎನಿಮಿನ ಟ್ರೇಸ್ ಮಾಡ್ಬೋದು. ಸೊ ಇದೊಂದೇ ಮ್ಯಾಚ್ ಅಲ್ಲ, ಇದೇ ತರ ನನ್ನ ಹತ್ರ ಎರಡ್ ಮೂರ್ ಕ್ಲಿಪ್ ಇದೆ, ಅದನ್ನು ತೋರಿಸ್ತೀನಿ ನೋಡಿ. ಸೊ ಈ ತರ ಬರ್ಸ್ಟ್ ಕಲಿಯೋದ್ರಿಂದ ನಮಗೆ ಹಂಡ್ರೆಡ್ ಮೀಟರ್ ಅಥವಾ ಟೂ ಹಂಡ್ರೆಡ್ ಮೀಟರ್ ಎಷ್ಟೇ ದೂರ ಇರ್ಲಿ ಈ ಎನಿಮಿನ ಆರಾಮಾಗಿ ಟ್ರೇಸ್ ಮಾಡ್ಬೋದು. ನಮ್ಮ ಹತ್ರ ಇರೋದೇ ಫಾರ್ಟಿ ಎಫ್ ಎಸ್ ಅಥವಾ ಲೋ ಎಂಡ್ ಡಿವೈಸ್ ಇರೋದು ಬ್ರೋ. ಇದ್ರಲ್ಲೇ ಯಾವ ತರ ಟೂ ಹಂಡ್ರೆಡ್ ಮೀಟರ್ಗೆ ಸ್ಪ್ರೇ ಮಾಡೋದು ಅಥವಾ ಬರ್ಸ್ಟ್ ಕಲಿಯೋದು ಅಂದ್ರೆ ಒಂದು ಹಂಡ್ರೆಡ್ ಮೀಟರ್ ಅಥವಾ ಹಂಡ್ರೆಡ್ ಅಂಡ್ ಫಾರ್ಟಿ ಮೀಟರ್ಸ್ಗೆ ಬನ್ನಿ, ಈಸಿಯಾಗಿ ಬರ್ಸ್ಟ್ ಸ್ಪ್ರೇ ಯಾವ ತರ ಮಾಡೋದು ಅಂತ ನೋಡಿ. ಅಲ್ಲಿ ಡಮ್ಮಿ ಟಾರ್ಗೆಟ್ ಇರುತ್ತಲ್ವಾ, ಅದ್ರ ಚೆಸ್ಟ್ ಲೆವೆಲ್ಗೆ ನೀವು ಇದನ್ನ ಏಮ್ ಇಟ್ಕೊಳ್ಳಿ. ಏಮ್ ಇಟ್ಟಾದ್ಮೇಲೆ ಫೈವ್ ಬುಲೆಟ್ ಬರೋಂಗೆ ಬರ್ಸ್ಟ್ ಪ್ರೆಸ್ ಮಾಡಿ. ಈ ತರ ಪ್ರೆಸ್ ಮಾಡೋದ್ರಿಂದ ರೀಕಾಲ್ ಯಾವಾಗ ಸ್ಟಾರ್ಟ್ ಆಗುತ್ತೋ ಅವಾಗ ಎನಿಮಿ ಹೆಡ್ ಲೆವೆಲ್ಗೆ ಆಮೋ ಕನೆಕ್ಟ್ ಆಗುತ್ತೆ. ಈ ತರ ಬಿಟ್ಟು ಬಿಟ್ಟು ಫೈವ್ ಫೈವ್ ಆಮೋ ನೀವು ಬರ್ಸ್ಟ್ ಕಲ್ತ್ರೆ ಈಸಿಯಾಗಿ ಎನಿಮಿನ ಟ್ರೇಸ್ ಮಾಡ್ಬೋದು, ಈವನ್ ನಿಮ್ಮ ಹತ್ರ ಲೋ ಎಂಡ್ ಡಿವೈಸ್ ಇದ್ರು. ಸೊ ವಿಡಿಯೋ ಇಷ್ಟ ಆಗಿದ್ರೆ ಖಂಡಿತ ಲೈಕ್ ಮಾಡೋದನ್ನ ಮರಿಬೇಡಿ ಅಂಡ್ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಇದೇ ತರದ ಹೆಚ್ಚಿನ ವಿಡಿಯೋಸ್ಗಳಿಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಅಂಡ್ ಇನ್ಸ್ಟಾಗ್ರಾಮ್ ಅಲ್ಲೂ ನಮ್ದೊಂದು laser gaming ಅಂತ ಪೇಜ್ ಇದೆ, ಅದನ್ನು ಫಾಲೋ ಮಾಡ್ಕೊಳ್ಳಿ. ಡೈಲಿ ಒಂದೊಂದು ವಿಡಿಯೋಸ್ ಅಪ್ಲೋಡ್ ಆಗ್ತಾ ಇರುತ್ತೆ.